ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನನ್ನ ಹೆಸರು ಶೋಭಾ ಅಂತ. ನಾನು Ramadevi ಅಕ್ಕ ಅವರ ದೊಡ್ಡ ಫ್ಯಾನ್. ಅವ್ರ ಬಗ್ಗೆ ಎರಡು ಮಾತಲ್ಲಿ ಹೇಳೋಕ್ಕಾಗಲ್ಲ, ಬಟ್ ಆದರೂ ಚಿಕ್ಕದಾಗಿ ಹೇಳಬೇಕಂದ್ರೆ ಅವರ ವೀಡಿಯೋಸ್ಗಳಿಗೆ ನಾನು ದೊಡ್ಡ ಫ್ಯಾನ್. ಪ್ರತಿಯೊಂದು ವಿಷಯ ಆಗಲಿ, ಈಗಿನವರು ಸಣ್ಣ ಸಣ್ಣವ್ರಿಗೆ ಗೊತ್ತಿರಲ್ಲ, ಮನೆಯಲ್ಲಿ ದೊಡ್ಡವ್ರು ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು, ವಿಷಯಗಳು ಗೊತ್ತಿಲ್ಲದೆ ಇರ್ಬೋದು. ಇವ್ರ ಯೂಟ್ಯೂಬ್ ಚಾನಲಿಂದ ನಿಜವಾಗ್ಲೂ ನಾನೊಂದು ಕಚ್ಚೆ ಸೀರೆ ಉಡೋದ್ರಿಂದ ಹಿಡಿದು ಎಲ್ಲನೂ ಪ್ರತಿಯೊಂದೂ ನೋಡ್ತೀನಿ. ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಇನ್ ಡೀಟೇಲ್ ಶ್ಲೋಕಗಳಿಂದ ಹಿಡಿದು, ಆಮೇಲೆ ತೀರ್ಥಯಾತ್ರೆಗೆ ಹೋದಾಗ ಹೇಗೆ ಸ್ನಾನ ಮಾಡಬೇಕು, ನದಿ ಸ್ನಾನ ಮಾಡಬೇಕು, ಆಮೇಲೆ ಈಗ ಗೊತ್ತಿಲ್ದಿರೋರಿಗೆ ನಾರಾಯಣ ಮುದ್ರೆ, ಗದಾ ಮುದ್ರೆ ಎಲ್ಲ ಹೇಗೆ ಒತ್ಕೊಳ್ಳೋದು, ಆಮೇಲೆ ಉದ್ದು ಕುಂಕುಮ ಇಟ್ಕೊಳ್ಳೋಕೆ ಎಷ್ಟೋ ಜನಕ್ಕೆ ಬರಲ್ಲ ಅಂತಾರೆ, ಅದನ್ನ ಇಟ್ಕೊಳ್ಳೋದು ಹೇಗೆ, ಪ್ರತಿಯೊಂದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅಕ್ಕ. ಎಲ್ಲರೂ ಫಾಲೋ ಮಾಡಿ. ತುಂಬ ವಿಷಯಗಳು ಅವ್ರಿಗೆ ತುಂಬ ನಾಲೆಜ್ ಇದೆ. ಶ್ಲೋಕಗಳಾಗಲಿ, ದೇವ್ರನ್ನ ಹೇಗೆ ಕೂರಿಸ್ಬೇಕು, ಹೇಗೆ ಪೂಜೆ ವ್ರತಗಳನ್ನ ಮಾಡಬೇಕು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಿಜವಾಗ್ಲೂ ಅವರ ಪ್ರತಿಯೊಂದು ವಿಷಯಗಳೂ ಎಲ್ರಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈಗಿನ ಯಂಗ್ಸ್ಟರ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ ಪೂಜೆ ಪುನಸ್ಕಾರಗಳಲ್ಲಿ. ಎಲ್ಲರೂ ಫಾಲೋ ಮಾಡಿ ಅಕ್ಕನ YouTube channel. Thank you.
Hare Srinivasa.
Hare Srinivasa. ಮತ್ತೊಂದು ವಿಷಯ ಏನಂದರೆ, ಇವಾಗ ನಮಗೆ ವೀಡಿಯೋಸ್ಗಳು ನೋಡೋಕ್ಕೆ ತುಂಬ ಯಾರೂ ಇಷ್ಟಪಡಲ್ಲ, ತುಂಬ ಹೊತ್ತಾಗೋಗುತ್ತೆ, ಆಮೇಲೆ ಪೂರ್ತಿ ಕೇಳಿಸ್ಕೊಳ್ಳೋಷ್ಟು ಟೈಮ್ ಇರಲ್ಲ, ಪೇಷನ್ಸ್ ಇರಲ್ಲ. ಇವ್ರದ್ದು ಹಾಗಲ್ಲ, ವೀಡಿಯೋಸ್ಗಳು ನಮಗೆ ಒಂದು ಸಣ್ಣ ವಿಷಯ ಯಾವುದೇ ಬೇಕಂದ್ರೂ ಅದನ್ನು ತುಂಬ ಸಂಕ್ಷಿಪ್ತವಾಗಿ, ಶಾರ್ಟಾಗಿ ಮತ್ತು ಅದು ಎಲಾಬ್ರೇಟ್ ಮಾಡ್ದೇ ಫುಲ್ ಬೇಗ ಅರ್ಥ ಆಗೋ ರೀತಿಯಲ್ಲಿ ಎಲ್ಲ ವಿಧಿವಿಧಾನಗಳನ್ನ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆಮೇಲೆ ಮನೋ ಇಷ್ಟಾರ್ಥ ಶ್ಲೋಕಗಳು, ಆಮೇಲೆ ಅದನ್ನು ಏನೋ ದುಃಖ ಇದೆ, ನಮ್ಮ ಮನೇಲಿ ಏನೋ ತೊಂದರೆ ಇದೆ, ಅದನ್ನೆಲ್ಲ ಇವ್ರು ಹೇಳ್ಕೊಟ್ಟಿರೋದು ಅದಕ್ಕಿಂತಲೇ ವೀಡಿಯೋಸ್ಗಳು ಮಾಡಿದ್ದಾರೆ. ಅದು ಶ್ಲೋಕ ಹೇಳ್ಕೊಡೋದು, ಆಮೇಲೆ ಕೃಷ್ಣಾಯ ವಾಸುದೇವಾಯ ಅದೆಲ್ಲ ಹೇಗೆ ಪಾರಾಯಣ ಮಾಡಬೇಕು, ಸೊ ಅದೆಲ್ಲ ಹೇಳ್ಕೊಟ್ಟಿದ್ದಾರೆ. ಸೊ ನಮ್ಗೆ ಎಷ್ಟೋ ಒಂದು ಏನೋ ದುಃಖದಲ್ಲಿದ್ದಾಗಲೋ ಅಥವಾ ಏನೋ ತೊಂದರೆಲಿದ್ದಾಗ ಆ ಶ್ಲೋಕಗಳನ್ನೆಲ್ಲ ಅವ್ರು ಹೇಳಿರೋ ರೀತಿ ಫಾಲೋ ಮಾಡೋದಾಗಲಿ, ಆ ಜಪಗಳನ್ನ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಎಷ್ಟೋ ಲೈಫು ಇಂಪ್ರೂವ್ಮೆಂಟ್ ಆಗಿದೆ. ಎಲ್ಲರೂ ಮಾಡಬೇಕು, ಎಲ್ಲರೂ ಕೃಷ್ಣನ ಜಪ ಮಾಡಬೇಕು, ಅದಕ್ಕೊಬ್ರು ಗುರುಗಳು ಬೇಕು, ಯಾರಾದರೂ ತಪ್ಪಿಲ್ಲ. ಆ ಥರದಲ್ಲಿ ಇವರು ಈ ಜನ್ರೇಷನ್ನಲ್ಲಿ ಇಷ್ಟು ವಿಷಯಗಳನ್ನ ತಿಳ್ಕೊಂಡು ಆಮೇಲೆ ಎಲ್ರಿಗೂ ಎಷ್ಟು ಈಸಿಯಾಗಿ ಅರ್ಥ ಆಗಬೇಕು. ಅಯ್ಯೋ ಇದೇನಪ್ಪ ಅರ್ಥನೇ ಆಗಲಿಲ್ಲ, ಕಾಂಪ್ಲಿಕೇಟೆಡ್ ಆಗೋಯ್ತು, ಆ ಥರ ಎಲ್ಲ ಏನೂ ಇಲ್ಲ. ಸಂಕ್ಷಿಪ್ತವಾಗಿ ನಿಧಾನವಾಗಿ ಅರ್ಥ ಆಗೋ ಥರ ಎರಡೆರಡು ಸಲ ಹೇಳ್ಕೊಟ್ಟು ತುಂಬ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡ್ತಾರೆ. ನಿಜವಾಗ್ಲೂ ಅದು ಅರ್ಥ ಆಗಲ್ಲ ಅನ್ನೋದು ಸಾಧ್ಯವೇ ಇಲ್ಲ, ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ವೀಡಿಯೋಸ್ಗಳು. ಫಾಲೋ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಚಿಕ್ಕ ಚಿಕ್ಕವ್ರಿಗೆ ತಿಳಿಸ್ಕೊಡಿ. ಯಾಕಂದರೆ ನಮ್ಮ ಸನಾತನ ಧರ್ಮ ಹೀಗೆ ಮುಂದುವರಿಬೇಕು. ಅದನ್ನು ಇವರು ಇಂಥವ್ರಿಂದ ನಾವು ಇನ್ನೂ ಮುಂದುವರಿಸ್ಕೊಂಡು ಹೋಗೋಕ್ಕೆ ತುಂಬ ಸಹಾಯ ಆಗುತ್ತೆ. ಸೊ ಇದನ್ನೆಲ್ಲ ಕಂಟಿನ್ಯೂ ಮಾಡಿ, ಶೇರ್ ಮಾಡಿ, ಆದಷ್ಟು ವೀಡಿಯೋಗಳನ್ನ ಲೈಕ್ಸ್ ಕೊಡಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ಶೋಭಾ. ನಮ್ಮ ಕಡೆಯಿಂದ ಮತ್ತು ಕೃಷ್ಣನ ಭಕ್ತರ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಹರೇ ಶ್ರೀನಿವಾಸ, ಒಳ್ಳೆಯದಾಗಲಿ ನಿಮಗೆ.
ಧನ್ಯವಾದಗಳು ಅಕ್ಕ.
ಆಗಿದೆ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪೂರ್ಣಿಮಾ ಕೃಷ್ಣಮೂರ್ತಿ ಅಂತ. ನಾನು ಪ್ರಜ್ಞಾ ಕುಟೀರ ಆಯುರ್ವೇದ ಸಂಸ್ಥೆಯನ್ನು ನಡೆಸುವಂಥದ್ದು, ಮೈಸೂರಿನಲ್ಲಿ ವಾಸವಾಗಿರ್ತೇನೆ. ಶ್ರೀಮತಿ Ramadevi Rajalakshmi ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೋಸ್ಕರವಾಗಿ ಈ ಒಂದು ವಿಡಿಯೋನಲ್ಲಿ ಮಾತಾಡ್ತಾ ಇದ್ದೇನೆ. ನಾನು ಅವರ ಅಭಿಮಾನಿ. ಹೀಗೆ ಕೊರೋನಾ ಸಮಯದಲ್ಲಿ ಮತ್ತು ಕಳೆದ ವರ್ಷ ಇದ್ದಂತಹ ಅಧಿಕ ಮಾಸದ ಸಂದರ್ಭದಲ್ಲಿ ನಾನು ಹೀಗೆ ಕೆಲವು ಯೂಟ್ಯೂಬ್ ವಿಡಿಯೋಸನ್ನು ಸರ್ಚ್ ಮಾಡ್ತಾ ಇರುವಾಗ ನನಗೆ ರಮಾದೇವಿಯವರ ಕೆಲವು ವಿಡಿಯೋಸ್ಗಳು ಸಿಕ್ಕಿದ್ವು. ಆಗ ನನಗೆ ಒಂಥರ ಅದು ಗೀಳ್ ಥರ ಆಗೋಯ್ತು. ಪ್ರತಿದಿನ ಅವರ ವಿಡಿಯೋಸನ್ನು ಹುಡ್ಕೋದು, ಅದರಲ್ಲಿ ಏನು ಕಂಟೆಂಟ್ ಇದೆ ಅಂತ ನೋಡೋದು, ಹಾಗೆ ಅದನ್ನು ಅಭ್ಯಾಸ ಮಾಡಿಕೊಂಡು ಎಷ್ಟು ವಿಚಾರಗಳನ್ನು, ಎಸ್ಪೆಷಲಿ ಮಾಧ್ವ ಸಂಪ್ರದಾಯದಲ್ಲಿ ಬರುವಂಥ ವಿಚಾರಗಳನ್ನು ನಾನು ಕಲ್ತ್ಕೊಂಡೆ ಅಂತ ಹೇಳಿದ್ರೆ ನನಗೆ ಬಹಳ ಸಂತೋಷ ಆಗುತ್ತೆ ಹೇಳೋದಕ್ಕೆ. ಮತ್ತು ಅಧಿಕ ಮಾಸದಲ್ಲಿ ಕೊಡ್ಬೋದಾದಂತಹ ದಾನಗಳು, ನಾವು ಇಟ್ಕೊಳ್ಬೇಕಾದಂತಹ ನಿಯಮಗಳು, ಮತ್ತು ಬೇರೆ ಬೇರೆ ತರಹ ಪೂಜೆಗಳು ಮಾಡೋದು ಹೇಗೆ, ಯಾವ್ಯಾವ ನಿಯಮಗಳನ್ನು ಪಾಲಿಸಬೇಕು, ಒಂದು ಗಂಗಾ ಸ್ನಾನ ಮಾಡಬೇಕಾದ್ರೆ ಯಾವ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು, ಯಾವ ರೀತಿ ಅನುಷ್ಠಾನವನ್ನು ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಅವರ ವಿಡಿಯೋಸನ್ನು ನೋಡಿ ಕಲ್ತ್ಕೊಂಡಿದ್ದೀನಿ. ನಾನು ಕೃತಾರ್ಥಳಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಶ್ರೀಮತಿ ರಮಾದೇವಿಯವರ ವಿಡಿಯೋಸು ಬರ್ತಾ ಇರಲಿ ಮತ್ತು ಅದರಿಂದ ನಮ್ಮ ಜನತೆ ಸಾಕಷ್ಟು ವಿದ್ಯೆಯನ್ನು ಕಲಿಯುವಂಥವಳಾಗಲಿ ಅಂತ ನಾನು ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ರಮಾದೇವಿಯವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳು. ನಮಸ್ಕಾರ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.